Jaya Kirana news ತೂವೊಂದು ಪುರಂಚಿನ ಮಾತ ತುಳುವರಿಗಳ ನಮಸ್ಕಾರ. ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ ಮಂಗಳೂರು ನಗರ ಘಟಕ ಮೊಕ್ಲ ಸಾರಥ್ಯಡು ಷಷ್ಟಮ ಸಂಭ್ರಮ ಪನ್ಪಿನ ಕಾರ್ಯಕ್ರಮ ಕುಡ್ಲದ ಟೌನ್ ಹಾಲ್ಡ್ ಶುಕ್ರವಾರದಾನಿ ನಡತುಂಡು. ಉಂದುವೇ ಕಾರ್ಯಕ್ರಮಡ್ ಲಯನ್ ಕಿಶೋರ್ ಡಿ ಶೆಟ್ಟಿ ಮೆರ್ನ ನಿರ್ಮಾಣದ ಶನಿ ಮಹಾತ್ಮೆ ಪನ್ಪಿನ ಪೌರಾಣಿಕ ನಾಟಕಲ ಪ್ರದರ್ಶನ ತೂಂಡು. ಉಂದು ಶನಿ ಮಹಾತ್ಮೆ ಪನ್ಪಿನ ನಾಟಕದ ಮೂಜಿನೇ ಪ್ರದರ್ಶನ ಆದಿತ್ತುಂಡು. ಶನಿ ಮಹಾತ್ಮೆ ನಾಟಕ ತೂಯಿನಂಚಿನ ಅಭಿಮಾನಿಲು ದಾದ ಪಂಡೆರು, ಅಕ್ಲ ರಿಯಾಕ್ಷನ್ ಎಂಚೆತ್ತನ ಪಂದ್ ತೂದು ಬರ್ಕ.
ಸಂಚಾರ ಮಾಡುವಾಯೆ ನವಗ್ರಹ ಶನಿ ಶನೈಶ್ಚರೇ ಶನೀಶ್ವರೇ.
ನಾನು ಓದಿಯ ಈ ತಲೆ ತಿರುಗುದು ಪೂರ್ಯ ದಾದ ಆಡು ಪಣದ ಕೆನ್ನಗ ಬಲೆ ಸತ್ಯ ಬಲೆ
ಅಂದು ಅಂದು ಯಾನು ನಳೆ ಅಟ್ಟು
ಹಾ ಸತ್ಯ ಪಡುಡು ಈ ನಳೆ ಅತ್ತ ಈ ನಳೆ ಅತ್ತ ಕೈ ಪತ್ತಿನ ಬೊಡಿದಿನ ಬುಡ್ದು ಏ ಸಪಗ ತೊತ್ತು ದಿನ ಕೈ ತಂದು ಪುಲ ನಿಕ್ಕೆ ತಪ್ಪು ನುಡಿ ಮುರಳಿನ ಈ ನಾಳ ಈ ನನ ಉಪ್ಪರ ಬಲಿ ಎಲ್ಲ ನಿದ್ರೆ ನಳ ಚಕ್ರವರ್ತಿನು.
ಆತ್ಮೆ ಶನಿ ಮಹಾತ್ಮೆ ಎನ್ನ ಕುಂಟುಡು ಪಕ್ಕಿಯಾದ ಬದಲು ಮುಡಿಯ ಕಾದ ಚಾಕಿರಿಗೆ ಸೇರುಂಡೆ.
ಏಳು ಪತ್ತೊಂದಿನ ಶನಿನೇ ಆ ಮಂತ್ರ ಸಿದ್ಧಿಡು.
ರಡ್ಡರೆ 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 ಒಟ್ಟು ಏಳರೆ ವರ್ಷ ಶನಿ ಮಹಾತ್ಮೆಯ ತೋಜಾವೆ.
ಶನೀಶ್ವರ ಎನ್ನ ಭಿನ್ನಾಗಿ ಬಿಲಕ.
ಎರಡಕ್ಕೆ ಕಾಟ ಕೋರ್ತ ಬುಡ ಮುಟ್ಟಾರೆ ಬುಡಯೇ.
ಅಂಚ ಪನಡೆ ಉದೇ ಒರೆಂಚಿ ತಿರ್ಗುವರ.
ತಾಯಿ.
ಉಂಡಿ ಅರಿ ಎಂಕು ಸೇರೋಣ.
ತಡಿದ ಸಾದಿಲ್ ಪೋಯರು. ಕಾಶಿರಾಜನ ಪುರಬಾಲಿನ ಕಲ್ವೆರಡ ಕಂಡಾಯ ಪೋಯರು. ಕೋಪಡು ದಗ್ಗಿಲಿನ ಅರಸು ಚಂದ್ರಮತಿಗೆ ಮರಣದಂಡನೆ ಶಿಕ್ಷೆ ಕೊಡ್ತೆ. ಈ ಮಹಾರೊಂದ ನಿನ್ನ ಯಜಮಾನನ ಅನುತಂಚ ನಡತೊಂಡಡ ಇತ್ತೆಯಾನು ವಿಶ್ವಾಮಿತ್ರೆ, ವಿಶ್ವಾಮಿತ್ರೆ.
ನಿಮ್ಮನ ರೂಪನು ನೆನವರಿಕೆ ಮತ್ತೊಂದುವೆ.
ನೆಟ್ಟುಕೊಳ್ಳಾವೆ ಮದಿಮೆ ಆಲ ಎನ್ನ ಜೋಕ್ಲೆನೆ ಮಾತಂಗ ಕನ್ಯೆನ ಮದಿಮೆ ಆಲ. ಎನ್ನನ್ನು ಮೆದಿಕವಣಿ ಚಂದ್ರಮತಿನ ತಲೆಯನ್ನು ಕಡ್ಪುವೆ ಕಡ್ಪುವೆ.
ಮೋಕೆಡು.
ಮಹಾದೇವ, ಮಹಾದೇವ, ಬರಡೆ, ಈ ಪಾಪಿನ ಮುಟ್ಟ ಬರಡೆ.
ಜೀವಡುಲ್ಲೆ. ಶನಿದೇವ, ಶನಿದೇವ, ಶನಿದೇವ.
ರವಿಪುತ್ರಂ ಯಮಾಗ್ರಜಂ ಛಾಯಾ.
ಶನಿ ಮಹಾತ್ಮೆ ನಾಟಕ ತೂಯಿನಂಚಿನ ಪ್ರೇಕ್ಷಕನ ರಿಯಾಕ್ಷನ್ ಎಂಚೆತ್ತಿನ ಬಂದು ತುಯ್ಯರತೆ. ನಿಕ್ಲೆಗ್ಲ ನಿಕ್ಲ ಊರುಡು ಈ ನಾಟಕದ ಪ್ರದರ್ಶನ ಆವಡು ಪನ್ಪಿನ ಆಸೆ ಇತ್ತಿನ ಬಂದಾಡ ನಿಕ್ಲೆ ಸ್ಕ್ರೀನ್ ತುಜಿಪೋನಂಚಿನ ಈ ನಂಬರ್ಗೆ ಕಾಲ್ ಮಲ್ತದು ಬುಕ್ಕಿಂಗ್ ಮಲ್ಪೊಲಿ. ನನ್ನ ದುಂಬುದ ಸಂಚಿಕೆಡು ನನೊಂಜಿ ಪೊಸ ವಿಷಯ ಪತ್ತೊಂದು ನಿಕ್ಲ ದುಂಬರ್ಪ. ಆತಡ ಟೇಕ್ ಕೇರ್. ಜೈ ಹಿಂದ್, ಜೈ ತುಳುನಾಡು.
ಜಯ ಜಯ ಉತ್ಸವ ಉತ್ಸವ ರಂಗಿತದ ಉಚ್ಚಯ ಗದಿಗೆ ದುಚ್ಚಯ ಗದಿಗೆದ ಉಚ್ಚಯ.